ಡಾಕ್ಟರ್ ಸದಾಶಿವ ದೊಡಮನಿ ಮೂಲತಃ ವಿಜಯಪುರ ಜಿಲ್ಲೆಯವರು. ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಕನ್ನಡ ಎಂಎ ಪದವಿ ಹಾಗೂ ಧಾರವಾಡ ಮತ್ತು ಹಲಸಂಗಿ ಗೆಳೆಯರ ಗುಂಪು ಒಂದು ಸಾಂಸ್ಕೃತಿಕ ಅಧ್ಯಯನ ವಿಷಯದಲ್ಲಿ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಸದ್ಯ ಇಲಕಲ್ಲಿನ ಶ್ರೀ ವಿಜಯ ಮಹಂತೇಶ ಕಲೆ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇರುವುದು ಒಂದೇ ರೊಟ್ಟಿ, ನೆರಳಿಗೂ ಮೈಲಿಗೆ ಇವರ ಕವನ ಸಂಕಲನಗಳು. ಪ್ರತಿಸ್ಪಂದನ ಎಂಬ ವಿಮರ್ಶಾ ಲೇಖನಗಳ ಕೃತಿ ಪ್ರಕಟವಾಗಿದೆ. ಜೀವಕಾರುಣ್ಯದ ಕವಿತೆಗಳನ್ನೊಳಗೊಂಡ ಬಹುತ್ವದ ಆಶಯವನ್ನು ಕಟ್ಟಿಕೊಡುವ ಕವನ ಸಂಕಲನ ಇರುಳ ಬಾಗಿಲಿಗೆ ಕಣ್ಣದೀಪ. ಸಮಕಾಲೀನ ಸಂದರ್ಭದ ಸವಾಲುಗಳಿಗೆ ಇಲ್ಲಿನ ಕವಿತೆಗಳು ಮುಖಾಮುಖಿಯಾಗುತ್ತಲೇ ಸಹೃದಯರಲ್ಲಿ ಸಮ ಸಮಾಜದ ಬೀಜಗಳನ್ನು ಬಿತ್ತುತ್ತವೆ. ಬುದ್ಧನನ್ನು ಅಕ್ಕನನ್ನು ಇವತ್ತಿಗೂ ಪ್ರಸ್ತುತಗೊಳಿಸುತ್ತಲೇ ಶೋಷಿತ ವರ್ಗಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸುತ್ತಾ ಜನಪರ ಧ್ವನಿಯನ್ನು ಎತ್ತುತ್ತವೆ. ಪ್ರೀತಿ, ಸ್ನೇಹ, ಸೌಜನ್ಯದ ಬಗ್ಗೆ ಆರೋಗ್ಯಪೂರ್ಣ ಭಾವವನ್ನೂ ಮೂಡಿಸುತ್ತವೆ.